ಬೆಂಗಳೂರಿನಲ್ಲಿ ಅನಧಿಕೃತ ಫ್ಲೆಕ್ಸ್ನಿಂದ ಜೀವಕ್ಕೆ ಕುತ್ತು ಬಂದಿದೆ. BBMP ನಿರ್ಲಕ್ಷ್ಯಕ್ಕೆ ಜೀವನ್ಮರಣ ಸ್ಥಿತಿಯಲ್ಲಿ ಹೋರಾಟ ಮಾಡುವಂತ ಪರಿಸ್ಥಿತಿ ಇದು. ಅನಧಿಕೃತ ಫ್ಲೆಕ್ಸ್ ತಲೆ ಮೇಲೆ ಬಿದ್ದು ವ್ಯಕ್ತಿಗೆ ತೀವ್ರ ಗಾಯ ಆಗಿದೆ. ಅನಧಿಕೃತ ಫ್ಲೆಕ್ಸ್ನಿಂದ ಜೀವಕ್ಕೆ ಕುತ್ತು ಬಂದಿದೆ ಬೆಂಗಳೂರಿನಲ್ಲಿ. ತಲೆಗೆ ಪೆಟ್ಟು ಬಿದ್ದು ಕೋಮಾ ತಲುಪಿದ ಭಕ್ತವತ್ಸಲ. ಯಲಹಂಕದ ಸಿಂಗನಾಯಕನಹಳ್ಳಿಯಲ್ಲಿ ನಿನ್ನೆ ನಡೆದಂತ ಘಟನೆ ಇದು. ರಾಜನಕುಂಟೆ ನಿವಾಸಿಯಾಗಿರುವಂತ ಎಪ್ಪತ್ತು ವರ್ಷದ ಭಕ್ತವತ್ಸಲ ಅವರ ತಲೆ ಮೇಲೆ ಈ ಫ್ಲೆಕ್ಸ್ ಬಿದ್ದು ಕೋಮಾ ಸ್ಥಿತಿ ತಲುಪಿದ್ದಾರೆ. ಯಲಹಂಕ ಶಾಸಕ ಎಸ್ ಆರ್ ವಿಶ್ವನಾಥ್ ಹುಟ್ಟುಹಬ್ಬಕ್ಕೆ ಅಂತ ಹಾಕಿದ್ದ ಫ್ಲೆಕ್ಸ್ ಆಗಿತ್ತು. ಮೊಮ್ಮಗಳನ್ನ ಶಾಲೆಯಿಂದ ಕರ್ಕೊಂಡು ಬರುವಾಗ ಈ ಘಟನೆ ನಡೆದಿದೆ. ಐಸಿಯುನಲ್ಲಿ ಈಗ ಚಿಕಿತ್ಸೆ ನಡೀತಾ ಇದೆ. ಜೀವನ್ ಮರಣದ ನಡುವೆ ಹೋರಾಟ ನಡೆಸ್ತಾ ಇದ್ದಾರೆ. ಬೈಕನ್ನ ಚಲಾಯಿಸಿಕೊಂಡು ಭಕ್ತವತ್ಸಲ ಹೋಗ್ತಾ ಇದ್ರು ಮೊಮ್ಮಗಳನ್ನ ಶಾಲೆಯಿಂದ ಕರ್ಕೊಂಡು ಬರೋದಕ್ಕೆ ಅಂತ. ಆಗ ಫ್ಲೆಕ್ಸ್ ಒಂದು ತಲೆ ಮೇಲೆ ಬಿದ್ದಿದೆ. ಯಾವ ಫ್ಲೆಕ್ಸ್ ಅದು? ಯಲಹಂಕ ಶಾಸಕ ಎಸ್ ಆರ್ ವಿಶ್ವನಾಥ್ ಅವರ ಹುಟ್ಟುಹಬ್ಬಕ್ಕೆ ಅಂತ ಹಾಕಿದ್ದ ಫ್ಲೆಕ್ಸ್. ಈ ಅನಧಿಕೃತ ಫ್ಲೆಕ್ಸ್ಗಳೇ ಈಗ ಜೀವಕ್ಕೂ ಕೂಡ ಕುತ್ತು ತಂದಿಟ್ಟಿದೆ. BBMP ನಿರ್ಲಕ್ಷ್ಯ ಆಯಿತು. ಇಂಥ ಫ್ಲೆಕ್ಸ್ಗಳನ್ನ ಕಂಡು ಬಂದಲ್ಲಿ ಅದನ್ನ ಕಿತ್ತು ಹಾಕಬೇಕು. ಆದ್ರೆ ನಿರ್ಲಕ್ಷ್ಯ ಮಾಡತ್ತೆ BBMP. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ನಟರಾಜ್ ಸಂಪರ್ಕದಲ್ಲಿದ್ದಾರೆ. ನಟರಾಜ್, BBMP ನಿರ್ಲಕ್ಷ್ಯಕ್ಕೆ ಒಬ್ಬ ವ್ಯಕ್ತಿ ಈಗ ಸಾವು ಬದುಕಿನ ನಡುವೆ ಹೋರಾಟ ನಡೆಸ್ತಾ ಇದ್ದಾರೆ. ಆ ವ್ಯಕ್ತಿ ಕಂಡೀಷನ್ ಹೇಗಿದೆ, ಘಟನೆ ಹೇಗೆ ನಡೀತು?
ಎಸ್ ಶ್ವೇತಾ, ಏನಂತಂದ್ರೆ ಮುಂಬೈನಲ್ಲಿ ಹೋರ್ಡಿಂಗ್ಸ್ ಕುಸಿತದಿಂದ ಹದಿನಾಲ್ಕು ಜನ ಸಾವನ್ನಪ್ಪಿದ್ರು. ಆದ್ರೂ ಕೂಡ ಬೆಂಗಳೂರಿನಲ್ಲಿ ಇನ್ನೂ ಕೂಡ BBMP ಅವರು ಎಚ್ಚೆತ್ಕೊಳ್ತಾ ಇಲ್ಲ. ಯಾಕಂತಂದ್ರೆ ಅನಧಿಕೃತವಾಗಿ ರೋಡ್ ಮಧ್ಯೆ ಒಂದು ಹುಟ್ಟುಹಬ್ಬದ ಬ್ಯಾನರ್ ಆಗಿರ್ಬೋದು, ಮದುವೆ ಶುಭಾರಂಭದ ಬ್ಯಾನರ್ಗಳಾಗಿರ್ಬೋದು, ಎಲ್ಲವನ್ನೂ ಕೂಡ ಈ ರೀತಿ ಹಾಕ್ತಾ ಹೋಗಿರ್ತಾರೆ. ಆದ್ರೆ ಇದೇ ರೀತಿಯಲ್ಲಿ ಹಾಕೋದ್ರಿಂದ ಜನರಿಗೂ ಕೂಡ ಒಂದು ತೊಂದರೆ ಆಗ್ತಾನೆ ಹೋಗ್ತಾ ಇದೆ. ನಿನ್ನೆ ನಡೆದಂತ ಒಂದು ಘಟನೆ ಏನು, ಅದು ಒಂದು ಒಬ್ಬ ಆ, ಭಕ್ತವತ್ಸಲ ಅನ್ನೋ ಒಬ್ರು ರಾಜನಕುಂಟೆ ನಿವಾಸಿ ಒಂದು ಆ, ಚಿಕ್ಕ ಮೊಮ್ಮಗಳನ್ನ ಶಾಲೆಯಿಂದ ಕರೆದುಕೊಂಡು ಮನೆಗೆ ಹೋಗ್ತಾ ಇರ್ತಾರೆ. ಸೊ ಇಂತಹ ಸಂದರ್ಭದಲ್ಲಿ ಆ ದೊಡ್ಡದಾದಂತಹ ಒಂದು ಬೋರ್ಡ್ ಅವರ ತಲೆ ಮೇಲೆ ಬಿದ್ದು ಅವ್ರು ಇವಾಗ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಮತ್ತೆ ತಲೆಗೆ ಸಂಪೂರ್ಣವಾಗಿ ಗಾಯ ಆಗಿರೋದ್ರಿಂದ I C U ನಲ್ಲಿ ಕೂಡ ಈಗ ಅವರು ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಸೊ ಅವ್ರ ಸ್ಥಿತಿ ಇವಾಗ ಕಂಪ್ಲೀಟ್ ಆಗಿ ಒಂದು ಗಂಭೀರ ಸ್ಥಿತಿಯಲ್ಲಿ ಇದೆ ಅಂತ ಹೇಳ್ಬೋದು Shweta.
Yes, thank you Nataraj ನಿಮ್ಮೆಲ್ಲ ಡೀಟೇಲ್ಸ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.